ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಕೆಲವರು ಕೇಳೋದೇನಪ್ಪ ಅಂದರೆ, ನಾನು ಕಷ್ಟದಲ್ಲಿದ್ದಾಗ ರಾಯರೇ ಏಂತಿಗೆ ನೀವು ನನ್ನ ಮನಸ್ಸಲ್ಲಿ ನೀವು ಬಂದು ನನ್ನ ಒಂದು ಪೂಜೆ ಮಾಡು, ನನ್ನ ಒಂದು ಸ್ಮರಣೆ ಮಾಡು ಅಂತ ಏಂತಿಗೆ ಹೇಳಲಿಲ್ಲ ರಾಯರೇ ನೀವು? ನಾನು ಸುಮಾರು ವರ್ಷಗಳಿಂದ ನಾನು ಕಷ್ಟದಲ್ಲೇ ಬಂದೆ, ನಾನು ತುಂಬ ಕಷ್ಟಪಟ್ಟೆ. ನಾನು ನನ್ನವರು ಅಂತ ನನಗೆ ಯಾರೂ ಇರಲಿಲ್ಲ ತಂದೆ. ಅವತ್ತಿನ ದಿವಸ ನನ್ನ ಮನಸ್ಸಲ್ಲಿ ಬಂದು ನಾನಿದ್ದೀನಿ, ನನ್ನ ಪೂಜೆ ಮಾಡು ಅಂತ ನೀವೇಂತಕ್ಕೆ ತಂದೆ ನನಗೆ ಒಂದು ಸೂಚನೆ ಅನ್ನೋದು ಕೊಡಲಿಲ್ಲ ನನ್ನಪ್ಪ. ನಾನು ಎಷ್ಟು ಕಷ್ಟಪಟ್ಟೆ ತಂದೆ. ಈಗ ನಿನ್ನನ್ನು ನಾನು ಪೂಜೆ ಮಾಡ್ತಾಯಿದ್ದೀನಿ, ನನ್ನ ಜೀವನ ನೀನು ಚೆನ್ನಾಗಿ ಇಟ್ಟಿದೀಯ ನೀನು. ಆದರೆ ಹಿಂದಿನ ದಿನಗಳಲ್ಲಿ ನನ್ನ ಕಷ್ಟ ನನ್ನ ಕಣ್ಣೀರು ಬಿಟ್ಟರೆ ನನಗೆ ಬೇರೆ ಏನೂ ಇರಲಿಲ್ಲ ತಂದೆ. ಅವತ್ತು ನಿನ್ನ ಒಂದು ಪೂಜೆ ಮಾಡಬೇಕು ಅನ್ನೋ ಒಂದು ಯೋಚನೆಯೂ ಸಹ ನನಗಿರಲಿಲ್ಲ ನನ್ನಪ್ಪ. ನೀನು ನನ್ನ ಮನಸ್ಸಲ್ಲಿ ನೀನು ನನ್ನ ಪೂಜೆ ಮಾಡು, ನಿನ್ಗೆ ಒಳ್ಳೆಯದಾಗುತ್ತೆ ಅಂತ ನನಗೆ ಸ್ವಲ್ಪನೂ ಆದರೂ ನೀನು ಸೂಚನೆ ಕೊಟ್ಟುಬಿಟ್ಟಿದ್ರೆ, ಇಲ್ಲ ಯಾರ ಮುಖಾಂತರನಾದರೂ ನೀನು ಹೇಳಿಸ್ಬಿಟ್ಟಿದ್ರೆ, ಅವತ್ತು ನಾನು ಅಷ್ಟು ಕಷ್ಟದಲ್ಲಿದ್ನಲ್ಲ, ಅವತ್ತೇ ನಾನು ನಿನ್ನ ಒಂದು ಪ್ರೀತಿ ಪಾತ್ರಕ್ಕೆ ನಾನು ಭಾಗಿಯಾಗ್ತಿದ್ದೆ ನನ್ನಪ್ಪ. ನಿನ್ನ ಪೂಜೆ ನಾನು ಮಾಡ್ತಿದ್ದೆ. ಆದರೆ ನಿನ್ನ ಪಾದ ಹಿಡಿಯೋದು ನನಗೆ ಗೊತ್ತಿರಲಿಲ್ಲ ತಂದೆ. ಗೊತ್ತಿಲ್ಲದೆ ನಾನು ಜನಗಳ ಪಾದ ಹಿಡ್ದೆ ನನ್ನಪ್ಪ. ಆದರೆ ಅವರು ಕೊಟ್ಟಿದ್ದಕ್ಕಿಂತ ಹೆಚ್ಚಾಗಿ ನನಗೆ ಅವಮಾನನೇ ಮಾಡಿದ್ರು. ನಾನು ನಿನ್ನ ಪಾದ ಹಿಡಿಬೇಕು ಅಂತ ನನಗೆ ಗೊತ್ತಿದ್ದರೆ ನಾನು ನಿನ್ನ ಪಾದ ಹಿಡಿತಿದ್ದೆ. ನಿನ್ನ ಪಾದನ ನನ್ನ ತಲೆ ಮೇಲೆ ಹೊತ್ಕೊಂಡು ನಾನು ತಿರುಗ್ತಿದ್ದೆ ನನ್ನಪ್ಪ. ನನಗೆ ನಾನು ಅವತ್ತಿನ ಕಷ್ಟದ ದಿನಗಳಲ್ಲಿ ನಿನ್ನ ಒಂದು ರಾಯರಿಗೊಂದು ಪೂಜೆ ಮಾಡಿದ್ರೆ ನನಗೆ ಒಳ್ಳೆಯದಾಗುತ್ತೆ ಅನ್ನೋದು ಖಂಡಿತ ನನಗೆ ಗೊತ್ತಿರಲಿಲ್ಲಪ್ಪ. ಗೊತ್ತಿಲ್ದಿರ ನಾನು ಎಲ್ಲರ ಪಾದನೂ ನಾನು ಹಿಡ್ದೆ. ನನಗೆ ಸಹಾಯಕ್ಕೆ ಬರ್ತಾರೇನೋ, ನನ್ನ ಕಷ್ಟಕ್ಕೆ ಆಗ್ತಾರೇನೋ ಅಂತ ಪ್ರತಿಯೊಬ್ಬರು ಕಾಲು ಹಿಡ್ದೆ. ಆದರೆ ಆ ಕಾಲಿಂದ ಒದ್ದಿದ್ದು ನೋವು ಬಂತೇ ಹೊರ್ತು ಅವರಿಂದ ನನಗೆ ಒಂದು ಸಹಾಯ ಅನ್ನೋದು ಆಗಲಿಲ್ಲ ನನ್ನಪ್ಪ. ನಾನು ತುಂಬ ಅವಮಾನ ಪಟ್ಟೆ, ನಾನು ತುಂಬ ಕಣ್ಣೀರಾಕ್ತೆ ನಾನು. ಆದರೆ ನನಗೆ ನನ್ನ ಸಹಾಯಕ್ಕೆ ಯಾರೂ ಬರಲಿಲ್ಲ ಅವತ್ತು, ಯಾರೂ ಬರಲಿಲ್ಲ. ನನ್ನ ಕಷ್ಟಗಳು ನೋಡಿ ಎಲ್ಲರೂ ಆಡ್ಕೊಂಡು ನಕ್ಕಿದ್ರು, ಎಲ್ಲರೂ ಹಬ್ಬ ಮಾಡಿದ್ರು. ನನ್ನ ಕಷ್ಟ ನೋಡಿ, ನನ್ನ ಕಣ್ಣೀರು ನೋಡಿ ಎಲ್ಲರೂ ಹಬ್ಬ ಮಾಡಿಕೊಂಡ್ರು, ಮನೇಲಿ ಸಿಹಿ ಮಾಡ್ಕೊಂಡು ತಿಂದರು. ನಾನು ಅವತ್ತು ಪಟ್ಟ ಕಷ್ಟ ನನ್ನ ಶತ್ರುಗಳಿಗೂ ಬೇಡವಾಗಿತ್ತು ನನ್ನ ತಂದೆ. ಅವತ್ತು ಒಂದು ದಿವಸ ನೀನು ನನ್ನ ಮನಸ್ಸಲ್ಲಿ ನೀನು ಬಂದು ನನ್ನನ್ನು ಪೂಜೆ ಮಾಡು, ನೀನು ಒಳ್ಳೆಯದಾಗುತ್ತೆ, ನೀನು ಜನದ ಕಾಲಿಡಿಬೇಡ, ನನ್ನ ಕಾಲಿಡಿ ಅಂತ ನೀನು ಒಂದು ಸೂಚನೆ ಕೊಟ್ಟು ಬಿಟ್ಟಿದ್ರೆ ನಾನು ಊರಲ್ಲಿರೋ ಜನಗಳ ಪಾದ ಹಿಡಿತಿರ್ಲಿಲ್ಲ ನನ್ನಪ್ಪ. ಯಾವ ಬಂಧು ಬಳಗದ ಮನೆ ಬಾಗ್ಲಿಗೂ ನಾನು ಹೋಗ್ತಿರ್ಲಿಲ್ಲ ನಾನು. ಅವತ್ತು ಅವ್ರು ಮಾಡಿದ್ದ ಅವಮಾನ, ಅವ್ರು ಮಾಡಿದ್ದು ನನಗೆ ಅಷ್ಟಿಷ್ಟ ಅಲ್ಲ ಕಣಪ್ಪ. ನನಗೆ ನನಗೆ ನೆನೆಸ್ಕೊಂಡ್ರೆ ತುಂಬ ಅಳು ಬರುತ್ತೆ. ಇವತ್ತು ಧೈರ್ಯವಾಗಿ ಹೇಳ್ತೀನಿ, ನನ್ನಪ್ಪ ಇದ್ದಾರೆ ಇವತ್ತು, ನನ್ನ ತಂದೆ ಸ್ವರೂಪದಲ್ಲಿ ರಾಯರಿದ್ದಾರೆ ಅಂತ ನಾನು ಧೈರ್ಯವಾಗಿ ಹೇಳ್ತೀನಿ ನಾನು. ಆದರೆ ಅವತ್ತಿನ ದಿವಸ ನನಗೆ ಈ ಧೈರ್ಯ ಇರಲಿಲ್ಲ ನನಗೆ. ಏಕೆಂದರೆ ಅವರು ಕೊಡೋ ಒಂದು ತುತ್ತು ಅನ್ನನೇ ನನಗೆ ಬೇಕಾಗಿತ್ತು. ಅವರು ನನಗೆ ಏನೇ ಅಂದರು, ಏನೇ ಮಾಡಿದ್ರು ಅದನ್ನು ನನ್ನ ಇಷ್ಟೂ ನನ್ನ ಮನ್ಸಿಗೆ ಹಾಕ್ಕೋತಿರ್ಲಿಲ್ಲ. ಏಕೆಂತಂದರೆ ಅವತ್ತಿನ ದಿನ ನನಗಷ್ಟು ಕಷ್ಟವಾಗಿತ್ತು ತಂದೆ. ನನಗೆ ಬೇರೆ ಯಾರೂ ಇರಲಿಲ್ಲ ನನ್ನ ಸಹಾಯಕ್ಕೆ. ಆದರೆ ನನ್ನಿಂದ ಅವ್ರು ಸಹಾಯ ತಗೊಂಡ್ರು. ನಾನು ಮಾಡಿದ ಸಹಾಯ ಮರ್ತರವರು. ನಾನು ಒಬ್ಬರ ಜೀವನಕ್ಕೆ ನಾನು ದಾರಿದೀಪ ಆದೆ. ಅದನ್ನೆಲ್ಲ ಅವ್ರು ಮರ್ತರವರು. ಮರೆತು ನನಗೆ ನೋವು ಕೊಟ್ಟಿದ್ದೇ ಹೆಚ್ಚು ಹೊರ್ತು ನನಗೆ ಅವರಿಂದ ಒಂದು ಕಿಲುಬು ಕಾಸಷ್ಟು ನನಗೆ ಸಹಾಯ ಆಗಲಿಲ್ಲ. ಅವತ್ತಿನ ದಿನ ನನ್ನ ಕಷ್ಟ ಕಣ್ಣೀರು ಬಿಟ್ಟರೆ ನನಗೆ ಬೇರೆ ಏನೂ ಇರಲಿಲ್ಲ. ಏಕೆಂದರೆ ನಾನು ಒಬ್ಬರ ಮೇಲೆ ನಾನು ಡಿಪೆಂಡ್ ಆಗೋ ಥರ ನೀನು ಮಾಡಿಬಿಟ್ಟಿದ್ದೆ. ಒಬ್ಬರ ಮೇಲೆ ಕಾಲ ಮೇಲೆ ನೀನು ಹಾಕ್ಬಿಟ್ಟಿದ್ದೆ ನನ್ನನ್ನು. ನೀನು ನಿನ್ನ ಕಾಲ ಮೇಲೆ ಹಾಕ್ಕೊಂಡು ನನ್ನ ಪಡೋ ಕಷ್ಟನೆಲ್ಲ ನೀನು ನೋಡಿದರೆ ನಿನಗೆ ಗೊತ್ತಾಗ್ತಿತ್ತು ನಾನು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನಿ, ಎಷ್ಟು ನೋವು ತಿಂತಾಯಿದ್ದೀನಿ. ಅವರು ಕೊಡೋ ತುತ್ತು ಅನ್ನಕ್ಕಿಂತ ಹೆಚ್ಚಾಗಿ ನನಗೆ ನೋವು ಕೊಡ್ತಿದ್ರು ನನಗೆ. ನಾನು ಆ ದುಃಖನೆಲ್ಲ ಸಹಿಸ್ಕೊಂಡೆ ನಾನು. ನನ್ನಿಂದ ಯಾರು ಸಹಾಯ ತಗೊಂಡ್ರೋ, ನನ್ನಿಂದ ಯಾರು ಎರಡೊತ್ತು ಅನ್ನ ತಿಂತಿದ್ರೋ ಅವರೇ ನನ್ನನ್ನು ಕಾಲು ಕಸ ಮಾಡಿಕೊಂಡ್ರು, ಅವ್ರ ಕಾಲಿನ ಧೂಳು ಮಾಡಿಕೊಂಡ್ರು ನನ್ನನ್ನು. ಆದರೆ ನಾನು ಮಾಡಿದ ಸಹಾಯನೆಲ್ಲ ಅವ್ರು ಮರೆತರು. ಅವ್ರು ನೋವು ಕೊಟ್ಟಿದ್ದೇ ಜಾಸ್ತಿ ಆಯಿತು. ಅಂಥ ದಿವ್ಸಗಳಲ್ಲಿ ನೀನು ಎಲ್ಲಪ್ಪ ಇದ್ದೆ ನೀನು? ನೀನು ಏಂತಕ್ಕೆ ನನ್ನ ಮನಸ್ಸಲ್ಲಿ ನೀನು ಬರಲಿಲ್ಲ? ರಾಯರಿದ್ದಾರೆ, ನಾನಿದ್ದೀನಿ ಅಂತ ನೀನು ಏಂತಕ್ಕೆ ಬರಲಿಲ್ಲ ನೀನು? ನಾನು ಊರು ಜನದ ಕಾಲನ್ನೆಲ್ಲ ಹಿಡ್ದೆ. ನಾನು ಅವತ್ತು ಎಷ್ಟು ನೋವು ಪಟ್ಟೆ ನನ್ನ ತಂದೆ. ಒಂದು ತುತ್ತು ಅನ್ನಕ್ಕೆ ನಾನು ಯಾರ್ಯಾರ ಮನೆ ಬಾಗ್ಲು ಹೋಗಿದ್ದೀನಿ ನಾನು. ನನ್ನ ಮಗುಗೆ ಒಂದು ಗ್ಲಾಸ್ ಹಾಲು ಕುಡಿಸೋ ಶಕ್ತಿನೂ ನೀನು ನನಗೆ ಅವತ್ತು ಕೊಡಲಿಲ್ವಲ್ಲ ನೀನು. ಒಬ್ರ ಹತ್ರ ಭಿಕ್ಷೆ ಬೇಡೋ ಸ್ಥಿತಿಗೆ ನನ್ನ ಅವತ್ತು ನೀನು ತಂದಿದ್ದಲ್ಲ ನೀನು. ಅವತ್ತು ಯಾಕಪ್ಪ ನನ್ನ ಮೇಲೆ ನಿನಗೆ ಕರುಣೆ ಬರಲಿಲ್ಲ? ನನ್ನ ಕಷ್ಟದಲ್ಲಿದ್ದಾಗ ಏಂತಕ್ಕೆ ನೀನು ನನಗೆ ಸಹಾಯಕ್ಕೆ ನೀನು ಬರಲಿಲ್ಲ? ಏಕೆ ಇನ್ನಷ್ಟು ಮತ್ತಷ್ಟು ಕಷ್ಟ ಅನುಭವಿಸ್ಲಿ, ಅವ್ರ ಕಾಲು ಕೆಳಗಡೆನೇ ಬಿದ್ದಿರಲಿ ಅಂತ ನೀನು ಬಿಟ್ಟೆ ನನ್ನಪ್ಪ ನೀನು. ನನ್ನ ಸಹಾಯನೇ ತಗೊಂಡ್ರು. ನಾನು ಒಬ್ರಿಗೆ ಅನ್ನಕ್ಕೆ ದಾರಿ ಮಾಡಿಕೊಟ್ಟೆ, ಇರೋದಕ್ಕೆ ಒಂದು ನೆಲೆ ಮಾಡಿಕೊಟ್ಟೆ, ಅವರು ಬದುಕೋದಿಕ್ಕೆ ನಾನು ನನ್ನ ಕೈಲಾದಷ್ಟು ನನ್ನ ಸಹಾಯ ನಾನು ಮಾಡಿದೆ. ಆದರೆ ನೀನು ನಾನು ಕಷ್ಟದಲ್ಲಿದ್ದಾಗ ನೀನು ಏಂತಕ್ಕೆ ಅವರಿಂದ ನನಗೆ ಸಹಾಯ ಮಾಡಿಸ್ತಿಲ್ಲ? ಅವರಿಂದ ಸಹಾಯ ಆಗಿದ್ದಕ್ಕಿಂತ ಹೆಚ್ಚಾಗಿ ನನಗೆ ನೋವು ಕೊಟ್ಟೆ ನೀನು. ನಾನು ಅವ್ರ ಮನೆಗಳಲ್ಲಿ ಒಂದು ತುತ್ತು ಅನ್ನ ತಿನ್ನಬೇಕಾದ್ರೂ ಅವರ ಪರ್ಮಿಷನ್ ಕೇಳಬೇಕಿತ್ತು ನಾನು. ನನ್ನನ್ನು ಆ ಸ್ಥಿತಿಗೆ ನೀನು ನನ್ನ ತಂದೆ ನೀನು. ನಾನು ಕಷ್ಟದಲ್ಲಿದ್ದಾಗ ನಾನು ಅವ್ರ ಮನೆ ಬಾಗ್ಲಿಗೆ ಹೋದರೆ ಅವರು ಬಾಗ್ಲಾಕೋತಿದ್ದಿದ್ದೇ ಹೆಚ್ಚು. ಏಕೆಂದರೆ ನನ್ನ ಸಹಾಯಕ್ಕೆ ಬರ್ತಾರೆ, ನನ್ನ ಮನೆಯಲ್ಲೇ ಕೂತ್ಕೊಂಡು ಅನ್ನ ತಿನ್ನೋದಕ್ಕೆ ಬರ್ತಾರೆ, ನನ್ನ ಮನೆಗೆ ಬರ್ತಾರೆ ಅಂತ ನನಗೆ ಚುಚ್ಚಿ ಚುಚ್ಚಿ ಅನ್ನೋ ಥರ ನೀನು ಮಾಡಿದೆ. ಕೆಲವರು ಸಂಬಂಧಿಕರು ಬಂದರೆ ಮನೆ ಬಾಗಿಲಿಗೆ ಬನ್ನಿ, ಕುತ್ಕೊಳ್ಳಿ, ಕುಡೀರಿ ನೀರನ್ನ, ಹಾಗೆ ಹೀಗೆ ಇರ್ರಿ ಒಂದೆರಡು ದಿವಸ ಅಂತ ಕೇಳ್ತಾರೆ. ಆದರೆ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ? ಅವರು ಬರ್ತಿದ್ದಾರೆ ಅಂತ ಗೊತ್ತಾಗ್ತಿದ್ದಂಗೆ ಮನೆ ಬಾಗಿಲು ಮುಚ್ಕೋತಾರೆ. ಎಲ್ಲಿ ನಮ್ಮ ಮನೇಲೇ ಇದ್ಬಿಡ್ತಾರೋ, ಮೂರೊತ್ತು ನಮ್ಮ ಮನೆಯಲ್ಲೇ ತಿನ್ಕೊಂಡು ಕುತ್ಕೋತಾರೋ ಅಂತ ಬಾಗ್ಲಾಕೊಳ್ಳೋದು. ಈ ಥರ ಎಲ್ಲ ಮಾಡ್ತಿದ್ರು ಕೆಲವರು ಜನ ಮಾಡ್ತಾರೆ ಈ ಥರ. ನಾನು ಏನಕ್ಕೆ ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಪ್ರತಿಯೊಬ್ಬರು ಮನಸ್ಸಲ್ಲೂ ಈ ಥರ ನೋವಿರುತ್ತೆ. ಪ್ರತಿಯೊಬ್ರಿಗೂ ಈ ಥರ ಒಬ್ಬರಲ್ಲ ಒಬ್ಬರು ಕಷ್ಟ ಕೊಟ್ಟಿರ್ತಾರೆ, ಒಬ್ಬರು ಅನ್ಯಾಯ ಮಾಡಿರ್ತಾರೆ. ಅದನ್ನೆಲ್ಲ ನಾವು ನಮ್ಮ ಮನಸ್ಸಲ್ಲೇ ಇಟ್ಕೊಂಡಿರ್ತೀವಿ. ಏನಾದರೂ ಒಂದು ಕಷ್ಟ ಬಂದಾಗ ಇಲ್ಲ ಸುಖ ಬಂದಾಗ ಇದೆಲ್ಲ ಹೊರಗಡೆ ಬರುತ್ತೆ. ಏಕೆಂತಂದರೆ ನಾವು ಜನ ಕೈಲಿ ಇದನ್ನೆಲ್ಲ ಹೇಳ್ಕೊಂಡ್ರೆ ಆಡ್ಕೋತಾರೆ. ಆದರೆ ನಾವು ದೇವ್ರ ಹತ್ರ ಹೇಳ್ಕೊಂಡ್ರೆ ಖಂಡಿತ ನಮ್ಮನ್ನು ಕಾಪಾಡ್ತಾರೆ. ಎಷ್ಟೋ ಜನ ಕಷ್ಟ ಬತ್ತು ಅಂತ ಕೆಟ್ಟ ನಿರ್ಧಾರಕ್ಕೂ ಹೋಗ್ತಾರೆ. ಆದರೆ ಕೆಲವು ಜನ ಆ ಥರ ನಿರ್ಧಾರ ತಗೊಳ್ಳೋದಿಲ್ಲ. ಏಕೆಂದರೆ ನಮ್ಮನ್ನು ನಂಬ್ಕೊಂಡು ನಾಲ್ಕಾರು ಜನ ಇದ್ದಾರೆ ಅನ್ನೋದೊಂದು ಅವ್ರ ಮುಖ ನೋಡ್ಕೊಂಡಾದ್ರೂ ಒಂದು ಜೀವ ಅನ್ನೋದನ್ನು ಉಳಿಸ್ಕೋತಾರೆ. ಸುಮಾರು ಜನನೂ ನಾನು ನೋಡಿದ್ದೀನಿ. ನಾನು ಕೆಲವು ಜನ ಒಬ್ಬರು ಕೊಡೋ ನೋವಿಂದ ಅವರು ಜೀವನೇ ತೆಕ್ಕೊಳ್ಳೋವಂಥ ಸ್ಥಿತಿ ಬರುತ್ತೆ. ಆ ಥರ ದಯವಿಟ್ಟು ಯಾರಿಗೂ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಸಹಾಯ ಮಾಡೋಕ್ಕಾದರೆ ಮಾಡಿ, ಮಾಡಿಲ್ಲ ಅಂದರೆ ಬಿಟ್ಬಿಡಿ ನೀವು. ಆದರೆ ಅವ್ರ ಮನಸ್ಸಿಗೆ ನೋವಾಗೋ ಥರ ಖಂಡಿತ ಯಾರಿಗೂ ಅಷ್ಟೇ ಮಾಡೋದಕ್ಕೆ ಹೋಗಬೇಡಿ. ಇವರು ಇವತ್ತು ಅವರು ಕೆಳಗಡೆ ಬಿದ್ದಿದ್ದಾರೆ ಅಂದರೆ ಅವರು ಕೈಲಾಗದವರು ಅಂತಲ್ಲ, ಇಲ್ಲ ದುಡಿಯೋಕ್ಕಾಗದಿರೋಂಥವ್ರು ಅಲ್ಲ, ಅಸಹಾಯಕರು ಅಂತಲೂ ನೀವು ತಿಳಿಯೋದಕ್ಕೆ ಹೋಗಬೇಡಿ. ಏಕೆಂದರೆ ಒಬ್ಬ ಮನುಷ್ಯನಿಗೆ ಅವನದೇ ಆದಂಥ ಒಂದು ಮರ್ಯಾದೆ ಇರುತ್ತೆ, ಘನತೆ, ಗೌರವ ಎಲ್ಲ ಇರುತ್ತೆ. ಆದರೆ ಒಬ್ಬರು ಕೊಡೋಯಿಂದ ನೋವಿಂದಾಗಿ ಅವರು ಅದನ್ನೆಲ್ಲ ಮರೆತು ಕೆಟ್ಟ ನಿರ್ಧಾರಕ್ಕೆ ಬರ್ತಾರೆ. ನಾನು ಅದಕ್ಕೆ ಹೇಳೋದು, ಯಾರನ್ನೂ ಅಷ್ಟೇ ಅಳಿಯೋದಿಕ್ಕೆ ಹೋಗಬೇಡಿ, ಮನಸ್ಸು ನೋಡಿ ಅಳಿಯೋದಿಕ್ಕೆ ಹೋಗಬೇಡಿ, ಒಬ್ಬ ವ್ಯಕ್ತಿ ನೋಡಿ ಅಳಿಯೋದಿಕ್ಕೆ ಹೋಗಬೇಡಿ. ಇವತ್ತು ಆ ವ್ಯಕ್ತಿ ಕೆಳಗಡೆ ಬಿದ್ದಿದ್ದಾನೆ ಅಂದರೆ ನಾಳೆ ಮೇಲೆ ಎದ್ದೇ ನಿಂತೇ ನಿಂತ್ಕೋತಾನೆ. ಯಾರು ಕಷ್ಟ ಅಂತ ಒಬ್ಬರು ಮನೆ ಬಾಗ್ಲಿಗೆ ಹೋಗ್ತಾರೋ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಒಂದು ತುತ್ತು ಅನ್ನ ಕೊಡಿ. ದಯವಿಟ್ಟು ಅವರು ಕೆಳಗಿರೋದನ್ನ ನೀವು ಹೀಳಾಡಿಸಿ ಮಾತಾಡೋದಕ್ಕೆ ಹೋಗಬೇಡಿ, ಚುಚ್ಚಿ ಚುಚ್ಚಿ ಮಾತಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ಅವರಿಂದ ನೀವು ಸಹಾಯ ಪಡೆದಿರ್ತೀರಲ್ಲ, ಅದನ್ನು ಕಿಂಚಿತ್ತಾದರೂ ಮನಸ್ಸಲ್ಲಿ ಇಟ್ಕೊಳ್ಳಿ. ಅವ್ರಿಗೆ ನೀವು ಸಹಾಯ ಮಾಡೋದಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಅವರು ನಿಮಗೆ ಎಷ್ಟು ಸಹಾಯ ಮಾಡಿದ್ದಾರೆ, ನೀವು ಬದುಕೋದಿಕ್ಕೆ ಅವರು ಒಂದು ದಾರಿದೀಪ ಆಗಿದ್ದಾರೆ ಅನ್ನೋದನ್ನು ಮರಿಬೇಡಿ. ಯಾರು ಅಷ್ಟೇ ಕೈಲಾಗದವರು, ಅವ್ರ ಹತ್ರ ಇವತ್ತು ಏನು ಇಲ್ಲ ಅಂತಂದರೆ ಅವ್ರನ್ನ ಕೈಲಾಗದವರು ಅಂತ ನೀವು ತಿಳ್ಕೊಳ್ಳೋದಿಕ್ಕೆ ಹೋಗಬೇಡಿ. ರಾಯರು ಕೊಡ್ತಾರೋ ಒಂದು ಪರೀಕ್ಷೆ ಅಂತ ತಿಳ್ಕೊಳ್ಳಿ. ನಿನ್ನ ಹತ್ರ ಇರಬೇಕಾದ್ರೆ ಎಲ್ಲರೂ ಬರ್ತಿದ್ರು, ನಿನ್ನ ಹತ್ರ ಏನು ಇಲ್ಲ ಅಂದಮೇಲೆ ನಿನ್ನ ಹತ್ರ ಸಹಾಯ ತಗೊಂಡವರೇ ನಿನ್ನ ಕಾಲು ಕೆಳಗೆ ತುಳಿತಿದ್ದಾರೆ ಅಂತ ರಾಯರು ತಿಳಿಸೋದಕ್ಕೋಸ್ಕರ ಇಷ್ಟೆಲ್ಲ ಪರೀಕ್ಷೆ ಕೊಡ್ತಾರೆ. ರಾಯರು ಏನು ಕೊಡಬಾರ್ದು ಅಂತ ಅಲ್ಲ. ಏಕೆಂತಂದರೆ ಅವತ್ತಿನ ದಿವಸ ರಾಯರು ಅನ್ನೋದು ಅವ್ರ ಮನಸ್ಸಲ್ಲಿ ಇರೋದಿಲ್ಲ, ರಾಯರು ಯಾರು ಅನ್ನೋದು ಸಹ ಅವ್ರಿಗೆ ಗೊತ್ತಿರಲ್ಲ.
ಅವತ್ತಿನ ದಿವಸ ಅವ್ರು ಕಷ್ಟಪಡಬೇಕಾದ್ರೆ ಒಂದೇ ಒಂದು ಮಾತು ರಾಯರೇ ಅಂತ ಕೂಗ್ಬಿಟ್ಟು ಎರಡಣಿ ಕಣ್ಣೀರು ಹಾಕಿದರೆ ಅವತ್ತು ತಕ್ಷಣ ಬಂದು ರಾಯರವ್ರನ್ನೂ ಕಾಪಾಡ್ತಿದ್ರು. ಆದರೆ ಅವತ್ತಿನ ಸ್ಥಿತಿಲಿ ರಾಯರು ಯಾರು, ಏನು, ನಾವು ರಾಯರು ಪೂಜೆ ಮಾಡಬೇಕು ಅನ್ನೋದು ಸಹ ಅವ್ರಿಗೆ ಗೊತ್ತಿರಲ್ಲ. ಆದರೆ ತಡವಾಗಾದ್ರೂ ರಾಯರು ಅವ್ರ ಪಾಲಿಗೆ ಇದ್ದೇ ಇದ್ದಾರೆ ಅನ್ನೋದನ್ನ ತೋರಿಸ್ಕೊಟ್ರು ರಾಯರು. ಯಾರೇ ಕೈ ಬಿಟ್ಟರು ನಾನು ನಿನ್ನ ಕೈ ಬಿಡಲ್ಲ, ನೀನು ಇಷ್ಟು ವರ್ಷ ನಿನ್ನ ಮನಸ್ಸಲ್ಲಿ ನಾನು ಏಂತಕ್ಕೆ ಬರಲಿಲ್ಲ ಅಂತಂದರೆ, ಯಾಕೆ ನೀನು ಯಾರಿಗೆ ಸಹಾಯ ಮಾಡಿದ್ಯೋ, ನಿನ್ನಿಂದ ಸಹಾಯ ಪಡೆದವರೇ ನೀನು ಕಷ್ಟದಲ್ಲಿದ್ದಾಗ ನೀನು ಅವ್ರ ಮನೆ ಬಾಗ್ಲಿಗೆ ಹೋದಾಗ ನಿನ್ನನ್ನು ಯಾವ ರೀತಿ ನೋಡ್ಕೋತಾರೆ ಅವರು ಅನ್ನೋದನ್ನ ನೀನು ತಿಳ್ಕೋಬೇಕು. ನೀನು ಅವ್ರ ಬಗ್ಗೆ ನೀನು ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಇಷ್ಟು ದಿನ ನಿನ್ನಲ್ಲಿ ನಾನು ಪೂಜೆ ಮಾಡಿಸ್ಕೊಳ್ಳೋದಕ್ಕಾಗಲಿ ನಾನು ಅನುಗ್ರಹ ಮಾಡಿರಲಿಲ್ಲ. ನಾನು ಇದ್ದೀನಲ್ಲ, ನೀನು ಕಣ್ಣೀರು ಹಾಕಬೇಡ, ನೀನು ಕುಗ್ಗುಬೇಡ, ನೀನು ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ಯಾ, ನೀನು ಅಳಬೇಡ, ನೀನು ಅರ್ಥ ಮಾಡ್ಕೋ, ನಿನ್ನನ್ನು ಯಾವ ರೀತಿ ನೋಡ್ತಾರೆ ಜನ ಅನ್ನೋದನ್ನು ನೀನು ಸ್ವಲ್ಪ ಅರ್ಥ ಮಾಡ್ಕೋ ಅಂತ ರಾಯರು ಇದನ್ನೆಲ್ಲ ತಿಳಿಸಿ ಹೇಳ್ತಾರೆ. ಏಕೆಂತಂದರೆ ಒಬ್ಬ ವ್ಯಕ್ತಿ ನಮಗೆ ಕಷ್ಟ ಕೊಡ್ತಿದ್ದಾನೆ ಅಂತಂದರೆ, ನಮ್ಮ ಕಣ್ಣಲ್ಲಿ ನೀರು ಹಾಕಿಸ್ತಿದ್ದಾನೆ ಅಂತಂದರೆ, ನಮಗೆ ಒಂದು ತುತ್ತು ಅನ್ನ ಕೊಡಬೇಕಾದ್ರೂ ಹಿಂದೆ ಮುಂದೆ ನೋಡ್ತಿರ್ತಾರೆ ಅಂತಂದರೆ ಅದನ್ನೆಲ್ಲ ರಾಯರು ಪರೀಕ್ಷೆ ಮಾಡ್ತಿರ್ತಾರೆ, ರಾಯರು ನೋಡ್ತಿರ್ತಾರೆ. ನೀನು ಅವ್ರಿಗೆಷ್ಟು ಕಷ್ಟ ಕೊಡ್ತೀಯ ನೀನು ಕೊಡು, ಆದರೆ ಕೊನೆಯಲ್ಲಿ ನಾನು ಇರ್ತೀನಿ, ನಾನು ಕೈ ಹಿಡಿತೀನಿ ಅವ್ರನ್ನ. ನಿನ್ಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ನೀನು ಕಷ್ಟ ಕೊಡು, ಆದರೆ ಕಷ್ಟಪಡ್ತಾರೋರ್ಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಅವ್ರು ಸಹಿಸ್ಕೋತಾರೆ. ಅವರು ನನ್ನ ಕೈಲಿ ಇನ್ನಾಗಲ್ಲ, ಇನ್ನು ಮುಗೀತು ನನ್ನ ಜೀವನ ಅನ್ನೋ ಟೈಮಲ್ಲಿ ನಾನು ಅವ್ರ ಕೈ ಹಿಡಿತೀನಿ. ನಾನು ನೀವು ಕೈ ಬಿಟ್ಟಾಗೆ ನಾನು ಕೈ ಬಿಡೋದಿಲ್ಲ. ಏಕೆ ಅಂತಂದರೆ ಆತನ ಮನಸ್ಸಲ್ಲಿ ಕಲ್ಮಶ ಇಲ್ಲ, ಒಂದು ಅನ್ಯಾಯ ಮಾಡಬೇಕು ಅನ್ನೋದಿಲ್ಲ. ಆತ ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ದಾನೆ. ಅವನು ಕಷ್ಟದಲ್ಲಿರಬೇಕಾದ್ರೆ ನೀವು ಅವನ್ನ ಕಾಲು ಕಸವ ಕಂಡ್ರಿ ನೀವು, ಆದರೆ ಅವನ ಪಾಲಿಗೆ ನಾನಿದ್ದೀನಿ. ಅವನು ಜೀವನ ಪೂರ್ತಿ ನಾನು ಅವನ ಕಷ್ಟದಲ್ಲಿ, ಅವನ ಉಸಿರು ಉಸಿರಲ್ಲಿ ನಾನು ಅವನ ಜೊತೆ ಇರ್ತೀನಿ ಅಂತ ರಾಯರು ಹೇಳ್ತಾರೆ. ಯಾಕಪ್ಪ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬರು ಮನಸ್ಸಲ್ಲೂ ಪ್ರತಿಯೊಬ್ಬರು ಹೃದಯದಲ್ಲೂ ನೋವಿದೆ. ಒಬ್ರಿಗೆ ಸಹಾಯ ಮಾಡಿರ್ತಾರೆ, ಆ ಸಹಾಯ ಮಾಡಿಸ್ಕೊಂಡಂಥ ವ್ಯಕ್ತಿನೇ ಇವರು ಸಹಾಯ ಮಾಡಿದವ್ರಿಗೆ ಕಷ್ಟ ಕೊಡಬೇಕಾದ್ರೆ ಒಂದು ನೋವು ಅನ್ನೋದು ಇದ್ದೇ ಇರುತ್ತಲ್ಲ. ರಾಯರಿರ್ತಾರೆ, ರಾಯರು ನಂಬಿ ಪೂಜೆ ಮಾಡಿ. ನಾನೆಲ್ಲ ವಿಡಿಯೋಗಳಲ್ಲಿ ಹೇಳ್ತೀನಿ, ಜನ ನಂಬೋದಕ್ಕೆ ಹೋಗ್ಬೇಡಿ, ರಾಯರು ನಂಬಿ, ದೇವರು ನಂಬಿ. ನಮ್ಮ ಕಷ್ಟನೆಲ್ಲ ದೇವ್ರ ಪಾದಕ್ಕೆ ಹಾಕಿ. ಅವ್ರ ಹಾಲಲ್ಲಿ ಹಾಕ್ತಾರ, ನೀರಲ್ಲಿ ಹಾಕ್ತಾರ, ಅದು ಅವ್ರಿಗೆ ಬಿಟ್ಟಿದ್ದು. ಜನ ದಯವಿಟ್ಟು ನಂಬೋದಕ್ಕೆ ಹೋಗಬೇಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ಎಲ್ಲರೂ ಸಹ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ.